Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಸಂಡೇ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಜೀವನ್ ಸರ್ಪ್ರೈಸಿಂಗ್ಲಿ ಅವರೇ ಕಾಫಿ ಮಾಡಿಕೊಂಡು ತೊಗೊಂಡು ಬಂದಿದ್ದಾರೆ. ತುಂಬ ಖುಷಿ ಆಯಿತು. ಸೊ ಹಾಗೆ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ ಮತ್ತು ವ್ಲಾಗ್ ಕೂಡ ಹಾಗೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಇವತ್ತು ಮನೆ ಕಂಪ್ಲೀಟಾಗಿ ಕ್ಲೀನ್ ಮಾಡಬೇಕಾಗಿತ್ತು. ಅದನ್ನು ಹಿಂದಿನ ದಿನ ಹೇಳ್ತಾ ಇದ್ದೆ, ನಾನು ಸ್ವಲ್ಪ ಡೀಟೇಲಿಂಗ್ ಆಗಿ ಕ್ಲೀನ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಇಬ್ಬರೂ ಸೇರಿಕೊಂಡೆಲ್ಲ ಕ್ಲೀನ್ ಮಾಡೋಣ ಅಂತ ಅವರು ಹೇಳ್ತಾಯಿದ್ರು. ಅದಾದಮೇಲೆ ಫ್ಯಾನ್ ಎಲ್ಲನೂ ಕೂಡ ಸ್ವಲ್ಪ ಒರೆಸ್ಕೊಳ್ಬೇಕಾಗಿತ್ತು. ಈ ಥರ ಒಂದಷ್ಟು ಕೆಲಸಗಳನ್ನೆಲ್ಲ ನಾವೇ ಯೋಚನೆ ಮಾಡಿ ಎಲ್ಲ ಡಿವೈಡ್ ಮಾಡ್ಕೊಂಡಿದ್ವಿ. ಅಪ್ಪು ಅಂತೂ ಸಂಡೇ ರಜಾ ಇದ್ದರೆ ಸಾಕು, ಅವನಿಗೊಂಥರ ಹೆಂಗೆ ಅಂತಂದರೆ TV on ಮಾಡ್ಕೊಂಡು ಬೆಳಗ್ಗೆ ಬೆಳಗ್ಗೆ ಯಾವುದಾದ್ರು ಕಾರ್ಟೂನ್ ನೋಡ್ಕೊಂಡು ಕೂತ್ಕೊಂಡಿರ್ತಾನೆ. ಹಾಗೆಯೇ ಜೀವನ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಇವತ್ತು ಕಾಫಿನ ಮಾಡಿದರು, ತುಂಬ ಚೆನ್ನಾಗಿತ್ತು.
ಸೊ ಇನ್ಸ್ಟಾಗ್ರಾಮಲ್ಲೆಲ್ಲ ಬರ್ತಾ ಇರುತ್ತಲ್ವ ಜೆಲ್ಲಿದು, ಸೊ ಅದನ್ನು ನಾನು ನನ್ನ ಮಗಂಗೆ ತೋರಿಸಿದ್ದೆ. ಈ ಬಟ್ಟೆನಲ್ಲಿ ಹಿಂಡಿದ್ರೆ ಈ ಥರ ಬರುತ್ತಂತೆ ಅಪ್ಪು, ತಿನ್ನಬಾರ್ದಂತೆ ಅಪ್ಪು ಅಂತ ಅಂದ್ಬಿಟ್ಟು. ಸೊ ನನ್ನ ಮಗ ಹೋಗ್ಬಿಟ್ಟು ಎಕ್ಸ್ಪಿರಿಮೆಂಟೇ ಮಾಡಿಬಿಟ್ಟು ಅವನೇ ತೊಗೊಂಡು ಬಂದು ನೆನ್ನೆ ಈಸ್ಕೊಂಡು ಬಂದ ಅವನು. ಯಾಕೆ ತೊಗೊಂಡು ಬಂದೆ ಅಂತ ಅಂದ್ಬಿಟ್ಟು ನಾನು ಅಂದರೆ, ಯಾಕೆ ಮಮ್ಮಿ ತಿನ್ನಬಾರ್ದು ಅಂತ ಕೇಳ್ದ. ನೋಡಿದ್ರೆ ನಾನು ನಿನ್ನೆ ವಿಡಿಯೋ ತೋರಿಸ್ದೆ ಅದನ್ನು. ಆಗಲೇ ಹೋಗ್ಬಿಟ್ಟು ಮಾಡಿಕೊಂಡು ಹಿಂಗೆ ಬಂದಿದ್ದಾನೆ, ಟ್ರೈ ಮಾಡಿ ನೋಡಿ ಈ ಥರ ಹಿಂಗಾಗಿದೆ ಅಂತ ಅಂದ್ಬಿಟ್ಟು ತೊಗೊಂಡು ಬಂದು ತೋರಿಸ್ತವನೆ ನಮಗೆ, ಮಮ್ಮಿ ಇಲ್ಲಿ ನೋಡು ಮಮ್ಮಿ ಅಂತ ಅಂದ್ಬಿಟ್ಟು.
ತಿಂತೀಯಾ?
ಆ್ಯಕ್ಚುಲಾಗಿ ಅದು ಏನು ಹಾಕಿರ್ತಾರೆ ಗೊತ್ತಾ, ಜೆಲಟಿನ್ ಅಂತ ಬರುತ್ತಲ್ಲ, ಅದನ್ನು ಹಾಕಿರ್ತಾರೆ.
ಇದು ಹಂಗೆ ಇದು ಬಬ್ಬು ಗಮ್ಮಕ್ಕ, ಇದು ಬಬ್ಬು ಗಮ್ಮಕ್ಕ, ಇದು ಬಲೂನ್ ಗಮ್ಮು, ಇದು ಬಲೂನಿಂದ
ಸೊ ಹಾಗಾಗಿ ಅದು ಹಂಗಾಗೋದು. ಅದರಲ್ಲಿ ಏನು ಕೆಮಿಕಲ್ ಆ ಥರದ್ದೆಲ್ಲ ಅಲ್ಲ, ಜೆಲ್ಲಿ ಮಾಡೋದೇನೆ ಅದರಿಂದ. ಸೊ ತಿಂದರೆ ಏನು ತಪ್ಪು ಅಂತ ಅಲ್ಲ, ಬಟ್ ಈ ಥರ ಹೊರಗಡೆ ಫುಡ್ನ ಕೂಡ ಕೊಡಬಾರ್ದು ಅಂತ ಹೇಳ್ತಾರೆ.
ಇನ್ನೊಂದ್ಸತಿ ಮಾಡ.
ನೋಡು,
ಈ ನನ್ನ ಗಂಡ ಹೋಗಿ ಹೋಗಿ ಅವ್ನು ನಾಟ ಮಾಡ್ದ ಅಂತ ಅಂದ್ಬಿಟ್ಟು ಕೊಡ್ಸ್ಕೊಂಡು ಕರ್ಕೊಂಬರ್ತಾರೆ.
ಇಲ್ಲಿ.
ನಾನು ಕೊಡ್ಸಲ್ಲ ಕಾಮನ್.
ಅದಕ್ಕೆ ನೆನ್ನೆ ಅದನ್ನು ಬಂದಿದ ತಕ್ಷಣ ತೋರಿಸ್ತಾ, ಬಟರ್ಫ್ಲೈ ಜೆಲ್ಲಿ ತಂದಿದ್ದೀನಿ ನಾನು ಅಂತ ಅಂದ್ಬಿಟ್ಟು. ಹಾಗಾಗಿ ಆ ವಿಡಿಯೋನ ತೋರಿಸಿದ್ದಕ್ಕೆ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡೋಣ.
ಸೊ ಜೀವನ್ಗೆ ಯಾವಾಗಲೂ ಹೇಳ್ತಾ ಇದ್ದೆ, ನನಗೆ ವಾಶ್ರೂಮ್ ಕ್ಲೀನ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿದೆ. ಸೊ ನಾನೊಂದು ಪ್ರಾಡಕ್ಟ್ನ ಬೈ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಕೂಡ ಈ ಒಂದು Pregnancy ಟೈಮಲ್ಲಿ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಕೂಡ ಹೇಳಿದ್ದೆ.
ಸೊ ಎಲ್ಲ ಹೆಣ್ಮಕ್ಳಿಗೂ ಕೂಡ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಅದರಲ್ಲೂ ಕೂಡ ಬಾತ್ರೂಮ್ಗಳನ್ನ ತೊಳಿಬೇಕು ಅಂತಂದರೆ ತುಂಬ ಕಷ್ಟ ಅಂತ ಹೇಳ್ಬೋದು. ಸೊ ನಾನು ನಿಮ್ಮೆಲ್ಲರಿಗೂ ಕೂಡ ನನಗೆ ತುಂಬ ಯೂಸ್ ಆಗಿರುವಂತಹ ಪ್ರಾಡಕ್ಟ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವುದು ಅಂತ ಅಂದರೆ Agaro Royal Electric Spin Scrubber ಬಗ್ಗೆ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಪ್ರಾಡಕ್ಟ್. ಪರ್ಸ್ನಲಿ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಈ ಒಂದು ಮೇಯ್ನ್ ಯೂನಿಟಲ್ಲೇ ಚಾರ್ಜರ್ ಪಾಯಿಂಟ್ ಕೂಡ ಬರುತ್ತೆ. ಇದು ಬಂದು CPನಲ್ಲಿ ಬರುತ್ತೆ. ಹಾಗೆಯೇ ನೀವು ಇದನ್ನು ನಿಮ್ಮ ಮನೆಯಲ್ಲಿ ಚಾರ್ಜರ್ ಕನೆಕ್ಟರ್ ಏನಿರುತ್ತೆ ಅದಕ್ಕೆ ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ಇಲ್ಲಿ ಪವರ್ ಬಟನ್ನ ಕೊಟ್ಟಿರ್ತಾರೆ. 3 to 4 hours fully charge ಮಾಡಿದ್ರೆ ನಾವು ಇದನ್ನು ಆಲ್ಮೋಸ್ಟ್ 90 ಮಿನಿಟ್ಸ್ ತನಕ ಯೂಸ್ ಮಾಡ್ಕೊಳ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ಇವಾಗ ಇದಕ್ಕೆ ಅಟ್ಯಾಚ್ಮೆಂಟ್ಸ್ ಎಲ್ಲ ಕೂಡ ಬರುತ್ತೆ. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಫಸ್ಟಿಗೆ ನಾನಿಲ್ಲಿ ಅಟ್ಯಾಚ್ಮೆಂಟನ್ನು ಹಾಕ್ಕೊಂಡಿದ್ದೀನಿ. ಇದು ವೆಲ್ಕ್ರೋ ಬರೋದ್ರಿಂದ ನಮಗೆ ಈ ರೀತಿ ಸ್ಪಾಂಜ್ ಬ್ರಷಸ್ ಎಲ್ಲ ಏನಿರುತ್ತೆ ಅದನ್ನು ನಾವು ಈಸಿಯಾಗಿ ಅಟ್ಯಾಚ್ ಮಾಡಿ ಯೂಸ್ ಮಾಡ್ಕೊಳ್ಬೋದು. ಸೊ ಇಲ್ಲಿ 4 ಟೈಪ್ ಆಫ್ ಬ್ರಷಸ್ ಬರುತ್ತೆ. ಸೊ ಇದನ್ನೆಲ್ಲ ಯಾವ ರೀತಿ ಯೂಸ್ ಮಾಡೋದು ಅಂತಲೂ ಕೂಡ ನಾನು ನಿಮ್ಮ ಜೊತೆ ಈ ಒಂದು ವಿಡಿಯೋನಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ನೋಡಿದ್ರಲ್ಲ, ಫಸ್ಟು ವೆಲ್ಕ್ರೋನ ಯೂಸ್ ಮಾಡಿಕೊಂಡು ಯಾವ ರೀತಿ ಈ ಕ್ಲಾತ್ ಬ್ರಷಸ್ ಎಲ್ಲ ಬರುತ್ತೆ ಅದನ್ನು ಯೂಸ್ ಮಾಡ್ಕೊಳ್ಬೋದು ಅಂತ. 4 ವೆಲ್ಕ್ರೋ ಅಟ್ಯಾಚ್ಮೆಂಟ್ ಬ್ರಷಸ್ ಬರುತ್ತೆ, ಹಾಗೆಯೇ ಇನ್ನೂ 4 ಅಟ್ಯಾಚ್ಮೆಂಟ್ ಬ್ರಷಸ್ ಬರುತ್ತೆ. ಸೊ ಇದನ್ನು ನಾವು ಬಾತ್ರೂಮ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಗ್ಲಾಸ್ ಆಗಿರ್ಬೋದು, ಅಥವಾ ಮನೆಯಲ್ಲಿ ವುಡ್ ಯೂನಿಟ್ ಎಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಕೂಡ ಯೂಸ್ ಮಾಡ್ಕೊಳ್ಬೋದು.
Agaro Royal Electric Spin Scrubberನ ನಾವು 300 RPM ಸ್ಪೀಡಲ್ಲಿ ಡೈಲಿ ಯೂಸಲ್ಲಿ ಯೂಸ್ ಮಾಡ್ಬೋದು, ಲೋ ಸ್ಪೀಡಲ್ಲಿ. ಹಾಗೆಯೇ ಹೈ ಸ್ಪೀಡಲ್ಲಿ ಬಂದ್ಬಿಟ್ಟು 400 RPM ಸ್ಪೀಡಲ್ಲಿ ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ಇದಕ್ಕೆ ಬಂದು 2 ಅಟ್ಯಾಚ್ಮೆಂಟ್ಸ್ ಬರುತ್ತೆ. ಸೊ ನಮಗೆ ಇಲ್ಲಿ 52 ಇಂಚಿಗೆ ನಾವು ಇದನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ಬೋದು. ಹಾಗೆಯೇ 43 ಇಂಚಲ್ಲಿ ಕೂಡ ನಾವು ಇದನ್ನು ಎಕ್ಸ್ಟೆಂಡ್ ಮಾಡಿ ಯೂಸ್ ಮಾಡ್ಕೊಳ್ಬೋದು. ಸೊ ಫಸ್ಟಿಗೆ ಇಲ್ಲಿ ನಾನು ಈ ಒಂದು ಲಾರ್ಜ್ ಬ್ರಿಸ್ಟಲ್ ಬ್ರಷ್ನ ಯೂಸ್ ಮಾಡಿಕೊಂಡು ನನ್ನ ವಾಶ್ರೂಮ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಮನೆಯಲ್ಲಿ ಇವಾಗ 3 ವಾಶ್ರೂಮ್ಸ್ ಇರೋದ್ರಿಂದ ನನಗೆ ಇದು ತುಂಬಾ ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು. ಸೊ ಈ ಒಂದು ಲಾರ್ಜ್ ಬ್ರಿಸ್ಟಲ್ ಬ್ರಷ್ನ ಯೂಸ್ ಮಾಡಿಕೊಂಡು ನಾನು ನನ್ನ ವಾಶ್ರೂಮ್ನ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಕಂಪ್ಲೀಟ್ ನಾವೆಲ್ಲ ಕ್ಲೀನ್ ಮಾಡಿದ್ಮೇಲೆ ಯಾವ ರೀತಿ ನಮ್ಮ ವಾಶ್ರೂಮ್ ಕಾಣಿಸ್ತಾ ಇದೆ ಅಂತಲೂ ಕೂಡ ನೋಡ್ಬೋದು. ತುಂಬಾ ಕ್ಲೀನಾಗಿ ಹೈಜೀನಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಈ ಒಂದು ಪಾಯಿಂಟೆಡ್ ಬ್ರಿಸ್ಟಲ್ ಬ್ರಷ್ನ ಯೂಸ್ ಮಾಡಿಕೊಂಡು ನಾನು ವಾಶ್ ಬೇಸಿನ್ನ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಟ್ಯಾಪ್ ಸಂದಿನಲ್ಲಿ ಕೂಡ ನಾವು ನೀಟಾಗಿ ಡೀಟೇಲಿಂಗ್ ಆಗಿ ಕ್ಲೀನ್ ಮಾಡ್ಕೊಳ್ಬೋದು. ಸೊ ಅಲ್ಲೆಲ್ಲ ನಾವು ಕ್ಲೀನ್ ಮಾಡಬೇಕು ಅಂತಂದರೆ ಸ್ವಲ್ಪ ಮಟ್ಟಿಗೆ ಕಷ್ಟ ಅಂತಲೇ ಅನಿಸ್ತಾ ಇರುತ್ತೆ. ಬಟ್ ಈ ಒಂದು ಪಾಯಿಂಟೆಡ್ ಬ್ರಿಸ್ಟಲ್ ಬ್ರಷ್ನ ಯೂಸ್ ಮಾಡಿಕೊಂಡು ಸೊ ಈ ರೀತಿ ಟ್ಯಾಪ್ ಸಂದಿನಲ್ಲಿ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಸೊ ಈಗ ನಾನು ಯೂಸ್ ಮಾಡ್ತಾ ಇರೋದು ಬಂದು ಸ್ಮಾಲ್ ಬ್ರಿಸ್ಟಲ್ ಬ್ರಷ್. ಸೊ ಇದರಿಂದ ನಾವು ನಮ್ಮ ವಾಶ್ ಬೇಸಿನ್ ಆಗಿರ್ಬೋದು ಅಥವಾ ಟೈಲ್ಸ್ ಸ್ವಲ್ಪ ಏನಾದರೂ ಕೊಳೆ ಆಗಿದೆ ಅಂತಂದರೆ ಅದನ್ನಾಗಿರ್ಬೋದು ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಸೊ ಈಗ ನಾನು ಕಂಪ್ಲೀಟ್ ವಾಶ್ ಬೇಸಿನ್ನ ಕ್ಲೀನ್ ಮಾಡ್ಕೊಂಡಿದ್ದಾಗಿದೆ. ಸೊ ಇವಾಗ ನಾನು ಕಂಪ್ಲೀಟ್ ಕ್ಲೀನ್ ಮಾಡಿದಾದ್ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು, ನಾನು ಏನೂ ಕೂಡ ಕಷ್ಟನೇ ಪಡ್ದಂತೆ ತುಂಬ ಆರಾಮಾಗಿ Agaro Royal Electric Spin Scrubberನ use ಮಾಡಿಕೊಂಡು ಕಂಪ್ಲೀಟ್ ಫ್ಲೋರ್ನೆಲ್ಲ ಕೂಡ ಕ್ಲೀನ್ ಮಾಡಿಕೊಂಡೆ. ಹಾಗೆಯೇ ವಾಶ್ ಬೇಸಿನ್ನ ಕೂಡ ಕ್ಲೀನ್ ಮಾಡಿಕೊಂಡೆ. ಈಗ ನಾನು ಟೈಲ್ಸ್ನ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಫೈಬರ್ ಸ್ಪಾಂಜ್ ಬ್ರಷ್ನ ಯೂಸ್ ಮಾಡಿಕೊಂಡು, ಸೊ ಏನೂ ಜಾಸ್ತಿ ಕಷ್ಟನೇ ಪಡಬೇಕಾಗಿರೋ ಅವಶ್ಯಕತೆ ಇಲ್ಲ. ಸೊ ಇದು ಕಾರ್ಡ್ಲೆಸ್ ಯೂಸ್ ಆಗಿರೋದ್ರಿಂದ ನಾವು ಆರಾಮಾಗೆ ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ನಿಮಗೇನಾದರೂ ಲೋ ಸ್ಪೀಡಲ್ಲಿ ಈ ಒಂದು ಟೈಲ್ಸ್ ಎಲ್ಲ ವಾಶ್ ಮಾಡ್ಕೊಳ್ಬೇಕು ಅಂತ ಅಂದರೆ 300 RPM ಸ್ಪೀಡಲ್ಲಿ ಇದು ವರ್ಕ್ ಆಗುತ್ತೆ. ಹಾಗೆಯೇ ಹೈ ಸ್ಪೀಡ್ ಕೂಡ ಮಾಡ್ಕೊಳ್ಬೋದು. ಸೊ ಅದು 400 RPM work ಆಗುತ್ತೆ. ಹಾಗೆಯೇ ಇವಾಗ ನಾನು ಬಾತ್ರೂಮ್ ಟೈಲ್ಸ್ನೆಲ್ಲನೂ ಕೂಡ ವಾಶ್ ಮಾಡ್ಕೊಂಡಿದ್ದಾಯಿತು. ಈಗ ನೆಕ್ಸ್ಟ್ ಬಂದರೆ ನಾನು ಮಿರರ್ನ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ Agaro Royal Electric Spin Scrubberನ use ಮಾಡಿಕೊಂಡು. ಹಾಗೆಯೇ ಇದಕ್ಕೆ ನಾನು ಯೂಸ್ ಮಾಡಿರೋ ಅಂತಹ ಅಟ್ಯಾಚ್ಮೆಂಟ್ ಬಂದುಬಿಟ್ಟು ಲಾರ್ಜ್ ಬ್ರಿಸ್ಟಲ್ ಬ್ರಷ್. ಸೊ ಈ ಒಂದು ಬ್ರಷ್ನ ಸಹಾಯದಿಂದ ನಾನು ಮಿರರ್ನ ಆಗಿರ್ಬೋದು, ಆಮೇಲೆ ಸ್ಟೆಪ್ಸ್ ಹತ್ರ ಏನು ಗ್ಲಾಸ್ ಬರುತ್ತೆ, ಸೊ ಅದನ್ನು ಕೂಡ ನಾವು ಕ್ಲೀನ್ ಮಾಡ್ಕೊಳ್ಬೋದು. ಸೊ ಈಗ ನೆಕ್ಸ್ಟ್ ಅಟ್ಯಾಚ್ಮೆಂಟ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಉಲ್ ಅಟ್ಯಾಚ್ಮೆಂಟಿಂದ ನಾನು ನಮ್ಮನೆಯಲ್ಲಿರೋಂತಹ ವುಡ್ ಡೋರ್ಸ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನೇನು ಕಷ್ಟನೇ ಪಡ್ದಂತೆ ಎಷ್ಟು ಆರಾಮಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಅಂತ ನೋಡ್ಬೋದು. ಸೊ ನೀವು ಈ ಒಂದು ಬ್ರಷ್ನ ಸಹಾಯದಿಂದ ಇವನ್ ಮಿರರ್ನ ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ಹಾಗೆಯೇ ನೆಕ್ಸ್ಟ್ ಅಟ್ಯಾಚ್ಮೆಂಟ್ ಬಂದರೆ
ಕ್ಲೋತ್ ಬ್ರಷ್ನ ಸಹಾಯದಿಂದ ನಾವು ಇವನ್ ಫ್ಲೋರ್ನ ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ಹಾಗೆಯೇ ನಿಮ್ಮ ಮನೆಯಲ್ಲಿ ಕಾರ್ನ ಕ್ಲೀನ್ ಮಾಡ್ಕೊಳ್ಬೇಕು ಅಂತಂದರೆ ಕೂಡ ಯೂಸ್ ಮಾಡ್ಬೋದು, ಕಾರ್ ಸೀಟ್ನ ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ಸೊ ಎಲ್ಲ ಯೂಸ್ಗೂ ಕೂಡ ಈ ಒಂದು AGARO Royal Electric Spin ಸ್ಕ್ರಬ್ಬರ್ನ ಯೂಸ್ ಮಾಡ್ಕೊಳ್ಬೋದು. ಸೊ ನಿಮಗೂ ಕೂಡ ಏನಾದರೂ ಈ ಒಂದು ಪ್ರಾಡಕ್ಟ್ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಈ ಒಂದು ಪ್ರಾಡಕ್ಟ್ ಲಿಂಕ್ನ ಕೊಟ್ಟಿರ್ತೀನಿ. ಸೊ ನೀವು ಕೂಡ ಬೈ.
ಇನ್ನು ಬಾತ್ರೂಮೆಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಮಾಡಿಕೊಂಡು ಆಮೇಲೆ ಇವಾಗ ತಿಂಡಿ ಮಾಡೋಣ ಅಂತ ಬಂದೆ. ಸೊ ತಿಂಡಿಗೆ ನಾನು ಬಿಸಿಬೇಳೆಭಾತ್ ಮಾಡೋಣ ಅಂತ ಅಂದ್ಕೊಂಡೆ. ಈ ನಡುವೆ ನನಗೆ ನಾನ್ ವೆಜ್ ಎಲ್ಲ ಇಷ್ಟ ಆಗ್ತಾಯಿಲ್ಲ ಅಷ್ಟಾಗಿ. ಸೊ ಏನಾದರೂ ವೆಜ್ ಅಡುಗೆ ಮಾಡಿದ್ರೆ ತುಂಬ ಇಷ್ಟಪಟ್ಟು ಖುಷಿಯಿಂದ ತಿಂತೀನಿ. ಆದರೆ ನಾನ್ ವೆಜ್ ಅಂದ್ರೇ ಇಷ್ಟ ಆಗೋದಿಲ್ಲ, ಅದೇನೋ ಆ ಸ್ಮೆಲ್ಲಿಗೆ ಒಂಥರ ವಾಮಿಟಿಂಗ್ ಫೀಲ್ ಆಗುತ್ತೆ. ಹಾಗಾಗಿ ನಾನು ಜಾಸ್ತಿ ಇವಾಗ ವೆಜ್ಜನ್ನೇ ಏನಾದರೂ ಮಾಡ್ತಿರ್ತೀನಿ. ಸೊ ಇವತ್ತು ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟಿಗೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಪಲಾವ್ ಅಂತೂ ರೀಸೆಂಟಾಗೇ ಮಾಡಿದ್ದೆ, ಹಾಗಾಗಿ ಬಿಸಿಬೇಳೆಭಾತ್ ಮಾಡೋಣ, ಆಲ್ಮೋಸ್ಟ್ ಮಾಡಿನೇ 1 ಮಂತ್ ಮೇಲಾಯಿತು ಅಂತ ಅಂದ್ಬಿಟ್ಟು ಇವಾಗ ಬಿಸಿಬೇಳೆಭಾತನ್ನ ಮಾಡ್ತಾಯಿದ್ದೀನಿ. ಸೊ ಒಬ್ಬೊಬ್ಬರಿಗೆ Pregnancy ಟೈಮಲ್ಲಿ ಒಂದೊಂದು ಥರ ಸಿಮ್ಟಮ್ಸ್ ಇರುತ್ತೆ. ನನಗೆ ಅಪ್ಪುಗೆ ಈ ಥರ ಸಿಮ್ಟಮ್ಸ್ ಎಲ್ಲ ಇಲ್ಲವೇ ಇರಲಿಲ್ಲ. ನಾನು ಆವಾಗ ತುಂಬ ಖುಷಿಯಾಗಿ ಎಲ್ಲ ಅಡುಗೆನೂ ತಿಂತಿದ್ದೆ, ನಾನ್ ವೆಜ್ಜು ಇಷ್ಟ ಆಗ್ತಿತ್ತು, ವೆಜ್ಜು ಇಷ್ಟ ಆಗ್ತಿತ್ತು. ಮತ್ತು ಆವಾಗ ನಾನು ಪ್ರೆಗ್ನೆಂಟ್ ಅಂತ ನನಗೆ ಫೀಲೇ ಆಗ್ತಿರ್ಲಿಲ್ಲ. ಏನಕ್ಕೆ ಅಂದರೆ ನಂಗೆ ವಾಮಿಟಿಂಗ್ ಫೀಲ್ ಇರಲಿಲ್ಲ, ಟಯರ್ಡ್ ಫೀಲ್ ಇರಲಿಲ್ಲ, ತುಂಬ ಆರಾಮಾಗಿರ್ತಿದ್ದೆ. ಬಟ್ ಈ ಸರಿ ಅಂತೂ ಎಲ್ಲ ಉಲ್ಟಾ ಅಂತ ಹೇಳ್ಬೋದು. ತುಂಬ ಟಯರ್ಡ್ ಫೀಲ್ ಆಗ್ತಾ ಇರುತ್ತೆ, ವಾಮಿಟಿಂಗ್ ಅಂತೂ ಡೈಲಿ ಬೆಳಗ್ಗೆ ಆಗುತ್ತೆ. <laughs> ಅದೊಂಥರ ನನಗೆ ಯಾವಾಗ ಈ Pregnancy ಟೈಮ್ ಕಳೆದ್ಬಿಡ್ತೀನಿ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಫಸ್ಟ್ ಅಂದರೆ ನನಗೆ ಆ ಥರದ್ದೆಲ್ಲ ಏನೂ ಇರಲಿಲ್ಲ ಅಪ್ಪು ಪ್ರೆಗ್ನೆಂಟಲ್ಲಿ. ಬಟ್ ಈ ಸಲ ಅಂತೂ ತುಂಬ ಅಂದರೆ ತುಂಬ ಸಿಮ್ಟಮ್ಸ್ ಚೇಂಜ್ ಇದೆ. ಸೊ ನೋಡೋಣ ಯಾವ ಮಗು ಆಗುತ್ತೆ ಅಂತ. ನನಗೆ ಯಾಕೋ ಅನ್ನಿಸ್ತಾ ಇದೆ ಸಿಮ್ಟಮ್ಸ್ ಎಲ್ಲ ಚೇಂಜ್ ಇರೋದಕ್ಕೆ ಮೋಸ್ಟ್ಲಿ ಹೆಣ್ಮಗು ಆಗ್ಬೋದು ಅಂತ. ಬಟ್ ಆದ್ರೂ ಅದು ಬಂದಮೇಲೆ ಹೊರಗಡೆ ಗೊತ್ತಾಗೋದು ಯಾವ ಮಗು ಆಗುತ್ತೆ ಏನು ಅಂತ. ನಮ್ಗೆ ಇದೇ ಮಗು ಆಗ್ಬೇಕು ಅದೇ ಮಗು ಆಗ್ಬೇಕಂತೆಲ್ಲ ಏನೂ ಇಲ್ಲ, ಯಾವುದು ಆಗಬೇಕಂತ ಇರುತ್ತೋ ಅದೇ ಆಗುತ್ತೆ. ಆಲ್ರೆಡಿ ಹೊಟ್ಟೆನಲ್ಲಿ ಇದೆ ಅದು, ಇನ್ನು ಹೊರಗಡೆ ಬರಬೇಕು ಅಷ್ಟೇನೆ. ಸೊ ವೆಯ್ಟ್ ಮಾಡ್ತಾಯಿದ್ದೀವಿ ನಾವು ಕೂಡ. ಬಟ್ ಈ ಟೈಮಲ್ಲಿ ನನಗೊಂದು ಸ್ವಲ್ಪ ಕಷ್ಟ ಆಗ್ತಿರೋದಕ್ಕೆ ಜೀವನ್ ಕೂಡ ಅಷ್ಟೇ ಪಾಪ ಅರ್ಥ ಮಾಡ್ಕೊಳ್ತಾರೆ ಎಲ್ಲನೂ. ಕೆಲವೊಂದು ಟೈಮಲ್ಲಿ ನಂಗೆ ಅಡುಗೆ ಮಾಡೋಕ್ಕಾಗಲ್ಲ ಅಂತಂದ್ರೂ ಪರವಾಗಿಲ್ಲ ಬಿಡು ನಾನೇನಾದರೂ ಮಾಡ್ಕೊಡ್ತೀನಿ ಅಂತಂದ್ಬಿಟ್ಟು ಎಲ್ಲನೂ ಅರ್ಥ ಮಾಡಿಕೊಂಡು ಮಾಡಿಕೊಡ್ತಾರೆ. ಸೊ ನಿಜವಾಗ್ಲೂ ಈ ಟೈಮಲ್ಲಿ ಹೆಣ್ಮಕ್ಳನ್ನ ಯಾರು ಚೆನ್ನಾಗಿ ನೋಡ್ಕೊಳ್ತಾರೆ ಅಲ್ವಾ, ಅದರಲ್ಲೂ Pregnancy ಟೈಮಲ್ಲಿ ಅದನ್ನು ಹೆಣ್ಮಕ್ಳು ಅವ್ರ ಲೈಫ್ ಇರೋವರೆಗೂ ಮರೆಯಲ್ವಂತೆ. ಸೊ ನಂಗೆ ನಿಜವಾಗ್ಲೂ ನಾನು ಯಾವಾಗಲೂ ಅಂದ್ಕೊಳ್ತಾ ಇದ್ದೆ, ನನಗೆ ಅಪ್ಪು ಪ್ರೆಗ್ನೆಂಟಲ್ಲಿ ಕೂಡ ಅಷ್ಟೇ ಜೀವನ ನನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾಯಿದ್ರು. ನನ್ನ ಕೈಲಿ ಕೆಲಸ ಮಾಡೋದಕ್ಕಾಗಲಿಲ್ಲ ಅಂತಂದರೆ ಅವರೇ ಮಾಡಿಕೊಟ್ಬಿಡೋರು. ಅವಾಗ ನಮ್ಮ ಮನೆಯಲ್ಲಿ ವಾಷಿಂಗ್ ಮಿಷಿನ್ ಇರಲಿಲ್ಲ. ಸಂಡೇ ಬಂದರೆ ಸಾಕು ನನ್ನ ಕೈಲಿ ಬಟ್ಟೆನೇ ಒಗೆಸ್ತಾ ಇರಲಿಲ್ಲ, ಅವರೇ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕೋರು. ಸೊ ಇಷ್ಟು ಸಪೋರ್ಟಿವ್ ಆಗಿ ಇದ್ದರು. ಆಮೇಲೆ ಇವಾಗಲೂ ಕೂಡ ಅಷ್ಟೇ, ನನಗೆ ಬೆಳಗ್ಗೆ ಹೊತ್ತು ಕಂಪಲ್ಸರಿ ಅವರು ಕಸ ಗುಡಿಸ್ಬಿಟ್ಟು ಹೋಗ್ತಾರೆ. ನಾನು ಅವ್ರು ಹೋದ್ಮೇಲೆ ಒಂದು ಸ್ವಲ್ಪ ಹೊತ್ತಾಗಿದ್ಮೇಲೆ ನಾನು ಮನೆಯೆಲ್ಲ ಒರೆಸ್ಕೊಂಡು ಬರ್ತೀನಿ. ಸೊ ಇವಾಗಂತೂ ವಾರಕ್ಕೆ ಒಂದು 3 ಸಲ ಮನೆ ಒರೆಸ್ಕೊಳ್ತಾ ಇದ್ದೀನಿ ಅಷ್ಟೇ. ಫಸ್ಟ್ ಆಗಿದ್ದರೆ ದಿನ ಒರೆಸ್ಕೊಳ್ತಿದ್ದೆ, ಆಮೇಲೆ ದಿನ ಬಿಟ್ಟು ದಿನ ಬಂತು. ಸೊ ಈ ರೀತಿ ಆಯಿತು ಅದು. ಹೇಗೋ ಅವ್ರಿಗೆ ಏನಾಗುತ್ತೋ ಅದು ನನಗೆ ಹೆಲ್ಪ್ ಮಾಡ್ತಾರೆ.
ನಿಜ ಈ ಟೈಮಲ್ಲಿ ನನ್ನ ಗಂಡನೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅವ್ರಿಗೂ ಕೂಡ ಅದು ಗೊತ್ತಾಗ್ತಿದೆ ಅಲ್ವಾ, ನನಗೆ ಆಗ್ತಿಲ್ಲ, ಮಾಡೋಕ್ಕಾಗ್ತಿಲ್ಲ ಅಂತ ಅಂದ್ಬಿಟ್ಟು. ಸೊ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಅದನ್ನು ನಾನು ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇನ್ನು ತಿಂಡಿ ಕೂಡ ಆಯಿತು ಪ್ರಿಪೇರ್ ಮಾಡಿದ್ದು. ಇನ್ನು ನಾನು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ತರಕಾರಿ ಎಲ್ಲ ತೊಗೊಂಬರ್ಬೇಕಾಗಿತ್ತು, ಎಲ್ಲ ತೊಗೊಂಡು ಬಂದೆ. ನಾನು ತಿಂಡಿ ತಿನ್ನೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಯಿತು. ಮತ್ತು ಜೀವನ್ ಕೂಡ ಅಷ್ಟೇ, ಇವಾಗ ಅಪ್ಪನ ಕರ್ಕೊಂಡು ಸ್ನಾನ ಮಾಡಿಸೋದಕ್ಕೆ ಅಂತ ಹೋಗಿದ್ರು. ಆಮೇಲೆ ನಾನು ಕೂಡ ತಿಂಡಿ ತಿಂದು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆನ ಕೂಡ ಮಾಡಿದೆ. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು ಇವತ್ತು. ನಾನು ಫಸ್ಟ್ ಟೈಮ್ ನಮ್ಮ ಮನೆ ದೇವ್ರ ಮನೆಯಲ್ಲಿ ಹೊಸಲಿಗೆ ರಂಗೋಲಿ ಬಿಟ್ಟಿರೋದು ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಹಾಗೆಯೇ ಪೂಜೆ ಎಲ್ಲ ಮಾಡಿದ್ಮೇಲೆ ಒಂದಷ್ಟು ಮನೆಯಲ್ಲಿ ಎಕ್ಸ್ಟ್ರಾ ಕೆಲಸಗಳು ಕೂಡ ಇದ್ವು, ಅದನ್ನೆಲ್ಲ ಕೂಡ ಮಾಡಿ ಮುಗಿಸ್ಕೊಂಡ್ವಿ. ಅದಾದಮೇಲೆ ಒಂದು ಸ್ವಲ್ಪ ಅಪ್ಪು ಬಟ್ಟೆಗಳನ್ನೆಲ್ಲ ಕ್ಲೀನ್ ಮಾಡಿಬಿಡೋಣ ಇವತ್ತು. ಒಂದಷ್ಟು ಬಟ್ಟೆಗಳು ಅವ್ನಿಗೆ ಆಗದಿರೋದು ಕೂಡ ಇತ್ತು. ಸೊ ಹಾಗಾಗಿ ಎಲ್ಲ ಬಟ್ಟೆಗಳನ್ನ ತೆಗ್ದಾಕ್ತೆ, ಇಬ್ಬರೂ ಕೂಡ ಕ್ಲೀನ್ ಮಾಡಿಬಿಡೋಣ ಬನ್ನಿ ಅಂತ ಅಂದ್ಬಿಟ್ಟು. ಸೊ ಇಬ್ಬರು ಕುತ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಅದಾದಮೇಲೆ ನಮ್ಮದು ಕೆಳಗಡೆ ಹಾಲಲ್ಲಿ ಏನೋ ಒಂದು ಬೀಡಿಂಗ್ ಇದೆ ಅಲ್ವಾ, ಸೊ ಅದು ಕಲರ್ ಚೇಂಜ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ವಿ. ಸೊ ಸರಿ ಆಯಿತು, ಅದನ್ನೆಲ್ಲ ಚೇಂಜ್ ಮಾಡಿಬಿಡೋಣ ಅಂತ ಮಾತಾಡಿಕೊಂಡು ಅವರು ಇವನ್ ಪೇಂಟ್ ತೊಗೊಂಬರ್ಬೇಕಾಗಿತ್ತು ಅದಕ್ಕೆ ಮ್ಯಾಚಿಂಗ್ ಆಗೋ ಥರ. ಸೊ ಅದನ್ನು ತೊಗೊಂಬರೋದಕ್ಕೆ ಅಂತ ಹೊರಗಡೆ ಹೋಗಿದ್ರು. ಇನ್ನು ಮರ್ಚಿಟ್ಟಿರೋ ಬಟ್ಟೆಗಳನ್ನೆಲ್ಲ ನಾನು ಎತ್ತಿಡ್ತಾ ಇದ್ದೀನಿ ವಾರ್ಡ್ರೋಬಿಗೆ. ಈಗೇನು ಅಂತಂದರೆ ಈ ಬಟ್ಟೆಗಳೆಲ್ಲ ಸ್ವಲ್ಪ ಹೊರಗಡೆ ಹಾಕೊಂಡು ಹೋಗೋ ಬಟ್ಟೆಗಳು, ಮತ್ತು ಅವನು ಸ್ವಲ್ಪ ಇನ್ನೂ ಚಿಕ್ಕವನಲ್ವಾ, ಇಷ್ಟು ಹೈಟಲ್ಲಿ ಬಟ್ಟೆ ತೊಗೋಬೇಕು ಅಂತಂದರೆ ಆಗಲ್ಲ ಅವನಿಗೆ, ಎಟಕ್ಸೋದಿಲ್ಲ. ಹಾಗಾಗಿ ನಾನು ಅವ್ನು ಯೂಸ್ ಮಾಡೋದೆಲ್ಲ ಅಂದರೆ ಡೈಲಿ ಯೂಸ್ ಮಾಡೋ ಬಟ್ಟೆಗಳನ್ನೆಲ್ಲ ಕೆಳಗಡೆ ಸ್ಟೆಪ್ಪಲ್ಲಿ ಇಟ್ಟಿದ್ದೀನಿ. ಇದೆಲ್ಲ ಹೊರಗಡೆ ಹಾಕೊಂಡು ಹೋಗೋ ಬಟ್ಟೆಗಳು. ಸೊ ಅದನ್ನೆಲ್ಲ ನಾನೇ ಅವನಿಗೆ ತಕ್ಕೊಟ್ರೆ ಆಗತ್ತೆ ಅಂತ ಅಂದ್ಬಿಟ್ಟು ಸೊ ಈ ರೀತಿಯಾಗಿ ಎಲ್ಲ ಜೋಡಿಸಿ ಕ್ಲೀನ್ ಮಾಡಿದ್ದಾಯಿತು. ಈ ಮನೆಗೆ ಶಿಫ್ಟ್ ಆದಾಗ ಅಪ್ಪು ಚಿಕ್ಕ ಪಾಪುನಲ್ಲಿ ಏನು ಯೂಸ್ ಮಾಡ್ತಾಯಿದ್ದ ಅಲ್ವಾ, ಅಂದರೆ 1 month 2 month baby ಇರುವಾಗ, ಸೊ ಆ ಬಟ್ಟೆಗಳನ್ನೆಲ್ಲ ನಾನು ಒಂದೇ ಕಬೋರ್ಡಲ್ಲೇ ಹಾಕಿ ಇಟ್ಬಿಟ್ಟಿದ್ದೆ. ಸೊ ಆ ಬಟ್ಟೆಗಳನ್ನೂ ಕೂಡ ಎಲ್ಲನೂ ಸೈಡಲ್ಲಿ ತೆಗೆದಿಟ್ಕೊಂಡೆ, ಅದನ್ನೆಲ್ಲ ವಾಶ್ ಮಾಡಿ ಇನ್ನೇನು ಒಂದು ಸ್ವಲ್ಪ ದಿನದಲ್ಲಿ ನಮ್ಮ ಮನೆಗೂ ಕೂಡ ಒಂದು ಪಾಪು ಬರ್ತಾಯಿದೆ, ಆ ಪಾಪುಗೆ ಆಗತ್ತೆ ಅಂತ ಎತ್ತಿಟ್ಕೊಂಡೆ. ಇನ್ನು ನಾನು ಜೀವನ್ ಇಬ್ಬರೂ ಕೂಡ ನಮ್ಮ ಮನೆಯದು ವಾಲ್ ಬೀಡಿಂಗ್ ಏನಿದೆ ಅದು ಪೇಂಟ್ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಸೊ ಆ ಕೆಲಸನ ಮಧ್ಯಾಹ್ನದ ಮೇಲೆ ಇಟ್ಕೊಂಡ್ವಿ. ಇವಾಗ ವಾಲ್ ಬೀಡಿಂಗ್ದು ಪೇಂಟೆಲ್ಲ ಚೇಂಜ್ ಮಾಡಾದ್ಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ನಿಜ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾವು ವಾಲ್ ಪೇಂಟಿಂಗ್ ಮಾಡಿಸಿದಾಗ ಅವಾಗ ಈ ಬೀಡಿಂಗ್ ಪೇಂಟನ್ನು ಚೇಂಜ್ ಮಾಡಿಸ್ಬಿಟ್ಟಿದ್ದೆ. ಸೊ ಅದೊಂಥರ ಚೆನ್ನಾಗೇ ಕಾಣಿಸ್ತಾ ಇರಲಿಲ್ಲ. ನಿಜ ಹೇಳಬೇಕಂತಂದರೆ ಇವಾಗಲೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇರೋದು. ಸೊ ಫಸ್ಟ್ ಇದ್ದಿದ್ದು ಕಲರ್ ಬಂದ್ಬಿಟ್ಟು ಈ ಕಲರ್, ಚೂರು ಮ್ಯಾಚೇ ಆಗ್ತಿಲ್ಲ ಅಂತ ಹೇಳ್ಬೋದು. ಬಟ್ ಇವಾಗ ಪೇಂಟಿಂಗ್ ಎಲ್ಲ ಆದಮೇಲೆ ನೋಡ್ಬೋದು ಆ ಕಡೆ ವಾಲ್ ಬೀಡಿಂಗ್ ಎಲ್ಲ ಯಾವ ರೀತಿ ಇದೆ ಅಂತ. ಬಟ್ ಜೀವನಿಗೆ ಇಷ್ಟೇ ಮಾಡೋದಕ್ಕಾಗಿದ್ದು ಅವತ್ತಿನ ದಿನ. ಇನ್ನು ಇಲ್ಲಿ ಒಂದು ಸ್ವಲ್ಪ ಹೈಟ್ ಪ್ರಾಬ್ಲಮ್ ಆಗುತ್ತೆ. ನನ್ನ ತಮ್ಮ ಯಾವಾಗಾದರೂ ಬಂದಾಗ ಅವ್ನ ಹೆಲ್ಪ್ ತೊಗೊಂಡು ಅದನ್ನು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಅಂದರೆ ನೆಕ್ಸ್ಟ್ ಸಂಡೇ ಹಾಗೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಈ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ ಪೇಂಟಿಂಗ್ ಮಾಡೋವಾಗ, ಬಟ್ ಅದು ಮಿಸ್ಸಾಗಿ ಡಿಲೀಟ್ ಆಗಿಬಿಡ್ತು. ಸೊ ಅದಕ್ಕೋಸ್ಕರ ಬೇಜಾರಾಯಿತು. ಆಮೇಲೆ ಲಾಸ್ಟಲ್ಲಿ ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.